ಬೇಕು. ಅವರಿಗೂ ಸಹ ವೇದಿಕೆ ಪರವಾಗಿ ಸ್ವಾಗತ ಕೋರುತ್ತೇನೆ.
ಕೃಷ್ಣಾ ಮೇಲ್ದಂಡೆ ಯೋಜನೆಯ ಬಾಧಿತ ಸಂತ್ರಸ್ತರು ನಡೆಸುತ್ತಿರುವ ಹೋರಾಟವು ಸರ್ಕಾರದ ಭರವಸೆ ಹಿನ್ನೆಲೆ ಅಹೋರಾತ್ರಿ ಧರಣಿ ಹೋರಾಟ ಹಿಂದಕ್ಕೆ ಪಡೆಯಲಾಗಿದೆ.
ಹಾಗೂ ಈ ಒಂದು ಹೋರಾಟದಲ್ಲಿ ಸತತವಾಗಿ ನಮ್ಮೆಲ್ಲರ ಬೆಂಬಲವನ್ನು ತೋರಿಕೊಟ್ಟಂತಹ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕಂತ ಬಂಧುಗಳು.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ ಅವರು ಡಿಸೆಂಬರ್ 17ರಂದು ಸಂಜೆ ಸಂತ್ರಸ್ತರು ನಡೆಸುತ್ತಿರುವ ಹೋರಾಟದ ವೇದಿಕೆಗೆ ಆಗಮಿಸಿ ಸರ್ಕಾರದ ಪರವಾಗಿ ಭರವಸೆಯನ್ನ ನೀಡಿದರು.
ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ ಅವರು ಕೆಲವೊಂದು ವಿಚಾರಗಳನ್ನು ಹೇಳಿದರು.
ಕಳೆದ ದಿನ ಬೆಳಗಾವಿಯಲ್ಲಿ ಅವಳಿ ಜಿಲ್ಲೆಯ ಸಚಿವರು, ಎಲ್ಲ ಶಾಸಕರು ಹಾಗೂ ಮುಖಂಡರೊಂದಿಗೆ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ನಡೆದ ಸಭೆಯ ಬಗ್ಗೆ ಸವಿವರವಾದ ಮಾಹಿತಿಯನ್ನ ನೀಡಿದರು.
ಇಲ್ಲ, ನೀವು ನಾವೆಲ್ಲ ಇಲ್ಲಿ ಮಾಡ್ತೀವಿ ಪದ್ಧತಿ ಅಂತ ಹೇಳಿದ್ರು. ನಾವು ಹೇಳಿದ ಆ ರೀತಿ ಆಗೋದಿಲ್ಲ, ಬರೀ ನೀವು ಇಲ್ಲಿ ಹೇಳಿದ್ರೆ ನಾವು ಹಿಂತಕ್ಕೋದಿಲ್ಲ, ಸರ್ಕಾರದ ಪರವಾಗಿ ನಿಮ್ಮ ವೇದಿಕೆಗೆ ಬಂದು ನೀವು ನಮ್ಮ ಸಂತ್ರಸ್ತರಿಗೆ ನೀವು ಹೇಳಬೇಕು ಅನ್ನೋ ನಾವು ಮಾತನ್ನು ಹೇಳಿದಂತ ಸಂದರ್ಭದಲ್ಲಿ ಇವತ್ತು
ಆಲಮಟ್ಟಿ ಜಲಾಶಯದ 522 ಮೀಟರ್ ಮೊದಲು ಹಂತ ಸ್ವಾಧೀನ ಪಡೆದುಕೊಂಡು ಪರಿಹಾರವನ್ನು ನೀಡುವುದು, ನಂತರ ಎರಡನೆಯ ಹಂತವಾಗಿ 524 ಮೀಟರ್ ಸ್ವಾಧೀನ ಪಡೆದುಕೊಂಡು ಪರಿಹಾರಧನ ನೀಡುವುದು 4 ವರ್ಷದಲ್ಲಿ ಪೂರ್ಣಗೊಳಿಸುವ ಭರವಸೆಯನ್ನ ನೀಡಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ.
100% ಲ್ಯಾಂಡ್ ಅಕ್ವಿಸಿಷನ್ ಆದದ್ದು ಇವತ್ತು ಮುಳುಗಡೆ ಆಗ್ತಕ್ಕಂಥ ರೈತರದ್ದು ಹೆಚ್ಚಿನ ಆದ್ಯ ಗಮನವನ್ನು ಕೊಟ್ಟು ರೈತರಿಗೆ 3-3.5 ವರ್ಷದಲ್ಲಿ ಮುಗಿಸಬೇಕು.
ತಿಮ್ಮಾಪುರ್ ಮಾಹಿತಿಯನ್ನ ನೀಡಿದರು.
ಫಸ್ಟ್ ವರ್ಷ ಕೊಟ್ಟರೆ ಸೆಕೆಂಡ್ ವರ್ಷಕ್ಕೆ ಅದು ಯಾವ್ದು ಇಂಟ್ರೆಸ್ಟು ಏನು ಯಾವ ರೀತಿ ಎಕ್ಸ್ಗ್ರೇಷಿಯಾ ಕೊಡಬೇಕು ಅಂತಕ್ಕಂಥದ್ದು ಮಾಡೋಣ, ಅದರಲ್ಲಿ ಏನು ತಪ್ಪಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ, ತಮ್ಮ ಹೋರಾಟ ನಿಜವಾದ ಹೋರಾಟ, ತಮ್ಮ ಹೋರಾಟ ರೈತ ಪರವಾದ ಹೋರಾಟ. ಜೊತೆ ಜೊತೆಯಲ್ಲಿನೂ ನೀವು ಇಷ್ಟೆಲ್ಲ ತ್ಯಾಗಿಗಳಾದರೂ ಸರ್ಕಾರಕ್ಕೆ ಏನು ಕೆಟ್ಟದಾಗಿ ಮಾತನಾಡಲಾರ್ದೆ ಪ್ರೀತಿಯಿಂದ ನಿಮ್ಗೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತಕ್ಕಂಥ ಪ್ರೀತಿಯ ಮಾತಿನಿಂದ ಮುಖ್ಯಮಂತ್ರಿಗಳನ್ನ ಗೆಲ್ಲಿಸಿದ ನಿಮಗೆ ನಾನು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಜನಪ್ರತಿನಿಧಿ, ಆ ನಂತರ ಮಂತ್ರಿ, ಇದನ್ನು ಗಮನದಲ್ಲಿ ಇಟ್ಟುಕೊಂಡು ನಾನು ನಿಮ್ಮ ಜೊತೆ ಕೆಲಸ ನಿರ್ವಹಿಸ್ತೇನೆ. ಯಾವುದೇ ರಾಜಕೀಯ ಅಂಟು ಎಲ್ಲಿ ಅಂಟಿಸಿಕೊಳ್ಳಾದಂಥ ಈ ಹೋರಾಟ ಯಶಸ್ವಿ ಹೋರಾಟ ಆಯಿತು. ಅದಕ್ಕೆ ನಿಮ್ಮಲ್ಲಿ ವಿನಂತಿ ಮತ್ತೊಮ್ಮೆ ಮಾಡ್ತೀನಿ. ನಮ್ಮ ಮುಖ್ಯಮಂತ್ರಿಗಳು ಅವರು ಮಾಡಿಕೊಂಡು ನೀವು ಹೋಗಿ ಹೇಳಪ್ಪ ಅಂತೇಳಿ ಹೇಳಿದ್ದಾರೆ. ನನ್ನ ಜೊತೆ ನಾನೊಬ್ಬನೇ, ನೀವು ಒಬ್ಬರೇ ಆಗ್ತೈತೆ, ನಿಮ್ಮ ಬೆಂಬಲಕ್ಕೆ ನಾವು ಬರ್ತೀವಿ ಅಂತೇಳಿ ನಮ್ಮ ಶಾಸಕ ಮಿತ್ರರು ಬಂದಿದ್ದಾರೆ. ನಿನ್ನೆ ಪೂಜಾರಿ ಅವರಾಗಲಿ, ವಿಜಯಾನಂದ ಕಾಶಪ್ಪನವರಾಗಲಿ, ಹಲವಾರು ಜನಪ್ರತಿನಿಧಿಗಳು ಚೆನ್ನಾಗಿ ಮಾತನಾಡಿದರು. ಅವರು ಎಲ್ಲಿ ರಾಜಕೀಯ ಲೇಪನ ಬರಲಾರದ ರೀತಿಯಲ್ಲಿ ಸಂತ್ರಸ್ತರ ಪರವಾದ ಮಾತುಗಳಿದ್ದವು. ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತಿದ್ದೇನೆ, ತಾವು ಈ ಸತ್ಯಾಗ್ರಹ ಕೈ ಬಿಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದೀನಿ. ತಮ್ಮೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೇನೆ. ನಮಸ್ಕಾರ.
ಪಾಲೇವರಂ ಯೋಜನೆಯನ್ನು ಕೂಡ ನಿಮಗೆ ಹೊಸ ಕಮಿಟ್ಮೆಂಟ್.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎಸ್ಆರ್ ಪಾಟೀಲ್ ಮಾತನಾಡಿ ಪರೋಕ್ಷವಾಗಿ ಸರ್ಕಾರಕ್ಕೆ ಹಾಗೂ ಸಚಿವರಿಗೆ ಚಾಟಿ ಬೀಸಿದರು.
ಇದಕ್ಕೆ ಸರ್ಕಾರ ಅಂದ್ರೆ ಏನಾಗುತ್ತೆ, ಬಯಕೆ ಏನಾಗುತ್ತೆ ಅಂದ್ರೆ, ತಿಮ್ಮಾಪುರ ಅವರು ಜಿಲ್ಲೆಯ ಉಸ್ತುವಾರಿ ಸರ್ಕಾರದ ಪ್ರತಿನಿಧಿಯಾಗಿ ಮತ್ತು ಹೋರಾಟ ಕೊಟ್ಟು ಸರ್ಕಾರ ಮೇಲೆ 60 ವರ್ಷದ ಯೋಜನೆಯನ್ನ 3 ವರ್ಷದಲ್ಲಿ ಮುಗಿಸಿದ್ರೆ ಇದು
3 ವರ್ಷ ಅಥವಾ 4 ವರ್ಷದಲ್ಲಿ ಯುಕೆಪಿ ಯೋಜನೆ ಕಾಮಗಾರಿ ಪೂರ್ಣಗೊಳಿಸಿದರೆ ದೊಡ್ಡ ಸಾಧನೆ. 60 ವರ್ಷದಲ್ಲಿ ಆಗದೇ ಇರುವ ಕೆಲಸ ಈ 3 ವರ್ಷ ಆಗಿದೆ ಎಂದು ಸರ್ಕಾರಕ್ಕೆ ಹೆಗ್ಗಳಿಕೆಗೆ ಹೆಸರು ಬರಲಿದ್ದು, ಉತ್ತರ ಕರ್ನಾಟಕದ ತಾರತಮ್ಯ ಹೋಗಲಾಡಿಸಿದಂತಾಗುತ್ತದೆ ಎಂದು ಪರೋಕ್ಷವಾಗಿ ಟಾಂಗ್ ನೀಡಿದರು.
ಕೊನೆಗೆ ಜನತೆಗೆ ಸಂತ್ರಸ್ತ ಜನತೆ ಇಡೀ ಉತ್ತರ ಕರ್ನಾಟಕ ಜನತೆ ನಿಟ್ಟುಸಿರು ಬಿಡ್ತಾರ.
ಶಾಸಕರಾದ ಜೆಟಿ ಪಾಟೀಲ್, ಎಚ್ವೈ ಮೇಟಿ ಮಾತನಾಡಿ ಸರ್ಕಾರ ಭರವಸೆ ನೀಡಿದ್ದು ಹೋರಾಟ ಅಂತ್ಯಗೊಳಿಸಲು ಮನವಿಯನ್ನ ಮಾಡಿಕೊಂಡರು.
ನಾವು ಒಲೆ ಬರ್ತೈತಿ, 360 ತಪ್ಪೈತಿ, ಬಡವರ ತಪ್ಪೈತಿ, ಎಲ್ಲ ಹಂತಕ್ಕೂ ಆತಿದೆ. ಬರಗಾಲದ ದವಡೆಯನ್ನು ಕೂಡ ನಾವು ಪಾರಾಗ್ತೇವೆ ಅನ್ನುವಂಥ ಮಾತನ್ನು ನಿಮ್ಮ ಅವಧಿಯಲ್ಲಿ, ಶ್ರೀಮಾನ್ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ, ಉಪಮುಖ್ಯಮಂತ್ರಿ ಅಂತ DK Shivakumar ಅವರ ಅಧಿಕಾರದ ಅವಧಿಯಲ್ಲಿ, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದಂತಹ ತಿಮ್ಮಾಪುರ ಅವರ ಅವಧಿಯಲ್ಲಿ ಇದು ಕೇವಲ 60 ವರ್ಷದ ಯೋಜನೆ. ಇನ್ನು 3 ವರ್ಷದಲ್ಲಿ, 3 ಅಥವಾ ಮೂರುವರೆ ವರ್ಷ ಅವಧಿ ಐತೆ. 6 ತಿಂಗಳ ರೆಸ್ಟ್, 3 ವರ್ಷದಾಗ ಮುಗಿಸಿದೇವಂತೇಳಿ ಆರಾಮವಾಗಿ ಮುಂದಿನ 6 ತಿಂಗಳ ಎಲ್ಲಿ ಸಿಗುತ್ತಿದೆ ಈಶಾಡಕ್ ಹೋರಿ ಆಲ್ಮಟ್ಟಿ ಡ್ಯಾಮ್ನಾಗ ಸ್ವಿಮ್ಮಿಂಗ್ ಆಯ್ತಂದ್ರೆ ಇದು ಒಂದು ಹೊಸ ಚರಿತ್ರೆ, ನನ್ನ ದೃಷ್ಟಿಯಲ್ಲಿ ಇದು ಹೊಸ ಚರಿತ್ರೆ. ಆದ್ರೆ ನನ್ನ ಅತ್ಯಂತ ಕಳಕಳಿಯ ಪ್ರಾರ್ಥನೆ ಎಲ್ಲ ಸಂತ್ರಸ್ತ ಬಂಧುಗಳ ಪರವಾಗಿ, ನೀವು ಇವತ್ತೇನು ಕಮಿಟ್ಮೆಂಟ್ ಮಾಡಿರಿ, you should not eat your word. ನೀವು ಏನು ಮಾತನಾಡಿದ್ರಿ ಅದನ್ನು ಅಕ್ಷರಶಃ ಪಾಲನೆ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗಿದೆ. ನಿಮ್ಮ ಮೇಲೆ ಅಪಾರ ವಿಶ್ವಾಸ, ನಂಬಿಕೆ ಒಂದಿಗೆ ಇವತ್ತು ಬಹುತರವಾಗಿ ನಮ್ಮ ಗೌರವ ಅಧ್ಯಕ್ಷರು ಮತ್ತು ನಮ್ಮ ಅಧ್ಯಕ್ಷರು ಸಕಾರಾತ್ಮಕವಾಗಿ ಮಂತ್ರಿಗಳ ವಿಚಾರಕ್ಕೆ, ಶಾಸಕರ ವಿಚಾರಕ್ಕೆ ಸಕಾರಾತ್ಮಕವಾದಂತಹ ನಿರ್ಣಯ ಕೈಗೊಳ್ತಾರ ಅಂತ ನನ್ನ ಭಾವನೆ. ನಮಗೆ.
ನಂತರ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅದೃಶ್ಯಪ್ಪ ದೇಸಾಯಿ ಮಾತನಾಡಿ ಸರ್ಕಾರ ನೀಡಿರುವ ಭರವಸೆ ಹಿನ್ನೆಲೆ ಹೋರಾಟ ಹಿಂದಕ್ಕೆ ಪಡೆಯುವುದಾಗಿ ಘೋಷಣೆ ಮಾಡಿ ಸರ್ಕಾರ ಮುಂದಿನ ಬಜೆಟ್ದಲ್ಲಿ ಯುಕೆಪಿಗೆ ಪ್ರತ್ಯೇಕ ಹಣ ನೀಡಬೇಕು, ಇಲ್ಲವೇ ಈ ಹೋರಾಟ ಇಲ್ಲಿಗೆ ಮುಗಿಯುವುದಿಲ್ಲ, ಸಂತ್ರಸ್ತರಿಗೆ ತೊಂದರೆ ಆಗುವಂತಹ ಸ್ಥಿತಿ ಬಂದರೆ ಮತ್ತೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿ ಅಹೋರಾತ್ರಿ ಧರಣಿ ಹೋರಾಟವನ್ನು ಅಂತ್ಯಗೊಳಿಸಿದರು.
ಇವತ್ತೇನು ನಾವು ನಿಂತಿದ್ವಿ, ಬಾಗಲಕೋಟೆ ಪಟ್ಟಣ ಏನಿದೆ ಇದು ಕೂಡ ಶಾಪಗ್ರಸ್ತವಾಗಿರ್ತಕ್ಕಂಥ ಪಟ್ಟಣ. ಇಲ್ಲಿಯೂ ಕೂಡ ಹತ್ತು ಹಲವಾರು ಉದ್ಯೋಗಗಳನ್ನ ಆಶ್ರಯ ಮಾಡಿ ಬದುಕ್ತಕ್ಕಂಥ ಜನ ಇದ್ದಾರೆ. ಅದಕ್ಕೆ ಅವರಿಗೂ ಕೂಡ ಒಂದು ಸಮಗ್ರವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಯೋಜನೆಯನ್ನ ಹಾಕಿಕೊಟ್ಟು ಈ ಭಾಗದಲ್ಲಿ ಏನೇನು ತೊಂದರೆಗಳಿವೆ ಅವನ್ನ ನಿವಾರಿಸಿ ಮತ್ತೊಮ್ಮೆ ನಾವು ಏನೈತಂದ್ರೆ ಪುನರ್ ಬದುಕು ನಿರ್ಮಾಣ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳಿ, ನಾನು ತಮ್ಮೆಲ್ಲರ ಅಭಿಪ್ರಾಯದಂತೆ ನಾವು ಇವತ್ತು ಈ ಅಹೋರಾತ್ರಿ ಧರಣಿ ಮತ್ತು ಸರದಿ ಉಪವಾಸವನ್ನ ಹಿಂದೆ ತೆಗೆದುಕೊಳ್ತೀವಿ ಅಂತ ಹೇಳಿ ಪ್ರಕಟ ಮಾಡ್ತೇನೆ.